ಹಾಯ್ ವೀಕ್ಷಕರೇ, ನಾವು ಇವತ್ತು ಸದಕಿನ ರವೆದ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಈಗ ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಟು ಅದಕ್ಕೆ ಸದಕಿನ ಅಕ್ಕಿ ರವೆಯನ್ನು ಹಾಕಿ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕಿ ಈ ರವೆ ಕೆಂಪು ಬಣ್ಣ ಬರೋವರೆಗೆ ಹುರಿಬೇಕು. ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹೊತ್ತತ್ತೆ. ಹೀಗೆ ಹುರಿದ ನಂತರ ಒಂದು ಪಾತ್ರೆಗೆ ತೆಗೆದು ಅದೇ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆಗೆ ಸಾಸಿವೆ, ಜೀರಿಗೆ, ಶೇಂಗಾ, ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿ. ಈಗ ಈರುಳ್ಳಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ. ಕರಿಬೇವು, ಹಾಕಿ ಈರುಳ್ಳಿ ಕೆಂಪು ಬಣ್ಣ ಬರೋವರೆಗೆ ಹುರಿಬೇಕು. ಈಗ ಅರಿಶಿನ ಪುಡಿ, ಟೊಮೆಟೊ, ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿ ಇದನ್ನು ಬಾಡಿಸ್ಬೇಕು ಈ ಥರ. ಈಗ ಒಂದು ಗ್ಲಾಸ್ ರವೆಗೆ ಒಂದು ಚರಿಗೆ ಅಥವಾ ಒಂದು ಗ್ಲಾಸ್ ರವೆಗೆ 2 ಗ್ಲಾಸ್ ನೀರು ಹಾಕಿ ಈಗ ಇದು ಕುದಿ ಬರೋವರೆಗೆ ಕಾಯಬೇಕು. ಈಗ ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ನಂತರ ಇದು ಕುದಿಯೋವರೆಗೆ ಬಿಡಬೇಕು. ಈಗ ಕುದಿ ಬಂದಿದೆ. ಈಗ ಈ ನೀರು ಕುದೀತಾ ಇದೆ. ಇದಕ್ಕೆ ನಾವು ಹುರಿದಿಟ್ಟ ರವೆಯನ್ನು ಹಾಕಬೇಕು. ಇದನ್ನು ಹೀಗೆ ಕೈ ಆಡಿಸಿ ಇದು ಕುದೀತಾ ಇರಬೇಕು. ಈಗ ಕುದೀತಾ ಇದೆ. ಇದನ್ನು ಹೀಗೆ ಕೈ ಆಡಿಸ್ಬೇಕು ಒಂದೆರಡು ಮೂರು ಸರಿ.
ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಸದುಕಿನ ಅಕ್ಕಿ ರವೆಯ ಉಪ್ಪಿಟ್ಟು ಅಥವಾ ಜವೆ ಗೋಧಿ ರವೆ ಉಪ್ಪಿಟ್ಟು ಅಂತಾರೆ. ಇದನ್ನು ಈಗ ಇನ್ನೊಮ್ಮೆ ಕೈಯಾಡಿಸಿ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಡಬೇಕು. ಹಾಗೆ ಕುದೀತಾ ಇರುತ್ತೆ. ಈಗ ಮತ್ತೊಮ್ಮೆ ತೆಗೆದು ಇನ್ನೊಮ್ಮೆ ಈ ಥರ ತಿರುವಾಡಿ ಮತ್ತೆ ಪ್ಲೇಟ್ ಮುಚ್ಚಬೇಕು. ಈಗ ಮತ್ತೆ ತೆಗೆದು ಇದಕ್ಕೆ ಒಂದು ಸ್ಪೂನ್ ತುಪ್ಪ ಅಥವಾ 2 ಸ್ಪೂನು ಹಾಕ್ಬೋದು. ತುಪ್ಪವನ್ನು ಹಾಕಿ ಇದನ್ನು ಇನ್ನೊಮ್ಮೆ ಎಲ್ಲವನ್ನು ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಎಲ್ಲ ತಳ ಬಿಟ್ಕೊಂಡು ಬಂದಿದೆ ಫ್ರೆಂಡ್ಸ್. ಈಗ ಉಪ್ಪಿಟ್ಟು ಕುದ್ದಾಗಿದೆ. ಇದಕ್ಕೆ ತುಪ್ಪವನ್ನು ಹಾಕಿ ಈ ಥರ ಎಲ್ಲವನ್ನು ಕೈಯಾಡಿಸಿ ಮೇಗೆ ಮುಚ್ಚಿ ಬಿಡಬೇಕು ಸಣ್ಣ ಉರಿಯಲ್ಲಿ. ಇನ್ನು ಉಮ್ಗೊಳ್ತದೆ. ಇದನ್ನು ಈಗ ಉಪ್ಪಿಟ್ಟು ರೆಡಿ. ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ.